ಹಾಯ್. ನೋಡಿ, ಈ ವಾರಕ್ಕೆ ವಿಷಯಕ್ಕೆ ಸಂಬಂಧಿಸಿದಂಗೆ ಒಂದು ಕಥೆಯನ್ನ ನೀವೇ ಹೇಳಬೇಕು. ಯಾವ ರೀತಿ? ಚಿತ್ರ ನೋಡಿ ಕತೆ ಹೇಳಬೇಕು. ಒಬ್ಬೊಬ್ಬರಿಗೂ ಒಂದೊಂದು ಚಿತ್ರನ ಕೊಟ್ಟಿನಿ, ಚಿತ್ರವನ್ನ ವಿವರಣೆ ಕೊಡ್ತಾ ಹೋಗ್ಬೇಕು. ಮೊದಲನೇದಾಗಿ ಭೀಮ್ರಾ, ನೀನಿ ಕೊಟ್ಟಿರೋ ಚಿತ್ರದಲ್ಲಿ ಏನಿದೆಯಪ್ಪ ಕತೆ?
ಇವೆರಡು ಬೇಕು.
ತಿನ್ಲಿಕ್ಕೆ ಏನೋ ಹುಡ್ಕೊಂಡು ಹೋಗ್ತಿರ್ತವೆ. ಅವಾಗ ಅವಕ್ಕೆ ಏನ್ ಸಿಗುತ್ತೆ?
ರೊಟ್ಟಿ ಸಿಗುತ್ತೆ.
ರೊಟ್ಟಿ ಸಿಗುತ್ತೆ. ಆನಂತರ ಅವೇನ್ ಮಾಡ್ತವೆ?
ಜಗಳ ಮಾಡ್ತೇವೆ.
ಸ್ವಲ್ಪ ಜೋರಾಗಿ ಹೇಳ್ಬೇಕು, ಸರಿನಾ? ನೆಕ್ಸ್ಟ್ ರತನ್, ಅವೆರಡು ಜಗಳ ಮಾಡ್ಕೊಂತ ಯಾರ ಹತ್ರ ಹೋಗ್ತವೆ?
ಕೋತಿ ಹತ್ರ.
ಯಾಕೆ ಹೋಗ್ತವೆ? ರೊಟ್ಟಿ ಯಾರ್ದು ಅಂತ ತೀರ್ಮಾನ ಕೇಳಲಿಕ್ಕೆ, ನ್ಯಾಯ ಕೇಳಲಿಕ್ಕೆ. ಏನಕ್ಕೆ ಹೋಗ್ತವೆ? ರೊಟ್ಟಿ
ರೊಟ್ಟಿ.
ನಂದು ನಂದು ಅಂತ ಜಗಳ ಮಾಡ್ತಿರ್ತವೆ. ಯಾರು ತೀರ್ಮಾನ ಕೇಳಕ್ ಹೋಗೋದು? ಯಾರ ಹತ್ರ ಹೋಗ್ತವೆ?
ಕೋತಿ ಹತ್ರ.
ನೆಕ್ಸ್ಟ್ ನೀನ್ ಹೇಳಪ್ಪ ಮಿಥುನ, ಅವು ಕೋತಿ ಹತ್ರ ಹೋದ ತಕ್ಷಣ ಕೋತಿ ಏನ್ ಮಾಡುತ್ತೆ? ಅದ್ ಏನ್ ಮಾಡ್ತಾ ಇದೆ ಕೋತಿ ಚಿತ್ರದಲ್ಲಿ?
ಚಪಾತಿ ತಿನ್ನುತ್ತೆ.
ಯಾಕೆ ಆಗ್ತದೆ? ಮತ್ತೆ ಅದ್ ತಿನ್ನೋದ್ಕಿಂತ ಮುಂಚೆ ಅದು ಏನ್ ಮಾಡುತ್ತೆ? ಏನು ಕೈಯಲ್ಲಿ ಇರೋದು ಅದ್ರ ಕೈಯಲ್ಲಿ?
ಚಪಾತಿ.
ಅದು ತೂಕ ಮಾಡ್ತಾ ಇದೆ ಅಲ್ವಾ? ಯಾವ್ದ್ರಲ್ಲಿ ತೂಕ ಮಾಡ್ತಾ ಇದೆ? ತಕ್ಕಡಿ.
ತಕ್ಕಡಿ.
ತಕ್ಕಡಿನಲ್ಲಿ ಏನನ್ನ ತೂಕ ಮಾಡ್ತಾ ಇದೆ?
ಚಪಾತಿ.
ಚಪಾತಿ, ರೊಟ್ಟಿ. ಅವಾಗ ಅದು ಒಂದ್ ಕಡೆ ಜಾಸ್ತಿ ಇದೆ ಅಂತ ಅದ್ರಾಗ ಇದನ್ನ ತಗೊಂಡು ಏನ್ ಮಾಡ್ತಾ ಇದೆ?
ತಿನ್ನುತ್ತಿತ್ತೆ.
ತಿಂತಾ ಇದೆ. ನೆಕ್ಸ್ಟ್ ನಿನ್ನ ಹತ್ರ ಇರೋ ಚಿತ್ರದಲ್ಲಿ ಏನಿದೆಯಪ್ಪ ಕತೆ? ಈ ಕಡೆ ಜಾಸ್ತಿ ಇದೆ ಅಂತ ಅದೇನ್ ಮಾಡ್ತಾ ಇದೆ?
ತಿಂತೈತೆ.
ತಿಂತಾ ಐತೆ. ಮತ್ತೆ ಈ ಕಡೆ ಜಾಸ್ತಿ ಇದೆ ಅಂತ ಈ ಕಡೆದು ತಗೊಂಡ್ ತಿಂತಾ ಇದೆ. ಏನ್ ಮಾಡ್ತಾ ಇದೆ ಕೋತಿ?
ಈ ಕಡೆದು ಹೊರ್ಕೊಂಡು ತಿಂತೈತೆ.
ಎರಡು ಕಡೆನೂ ಕೂಡ ಆ ಕಡೆ ಜಾಸ್ತಿ ಅಂತ ಒಂದ್ಸರಿ, ಈ ಕಡೆ ಜಾಸ್ತಿ ಆಯ್ತು ಅಂತ ಒಂದ್ಸರಿ ತಗೊಂಡು ತಿಂತಾ ಇದೆ. ಕೊನೆಗೆ ಕೋತಿ ಏನ್ ಮಾಡುತ್ತಪ್ಪ? ರೊಟ್ಟಿನ
ರೊಟ್ಟಿಗೆ ಇಸ್ಕೊಂಡು ತಿಂದಿರ್ತತೆ.
ತಿನ್ಬಿಟ್ಟಿರ್ತಾ ಅಲ್ಲೇ. ಉಳ್ದಿರೋ ಸ್ವಲ್ಪನೇ ಬೆಕ್ಕುಗಳು ಪಾಪ ಹಂಚ್ಕೊಳ್ತವೆ. ಏನ್ ಮಾಡ್ತವೆ?
ಅನ್ಕೊಂತವೆ.
ಆವಾಗ ಅವಕ್ಕೆ ಅರ್ಥ ಆಗುತ್ತೆ. ಶಹಾನ್, ನೀನ್ ಹೇಳು, ಈ ಕಥೆನಲ್ಲಿ ಬೆಕ್ಕು ಕೋತಿ ಬೆಕ್ಕು ಕಥೆನಲ್ಲಿ ಏನಾಗುತ್ತೆ?
ಬೀಸಲೊಡಲಿ.
ಇವರಿಬ್ರು ಜಗಳ ಮಾಡೋದಕ್ಕೆ ಲಾಭ ಆಗಿದ್ ಯಾರಿಗೆ?
ಬೀಸಲೊಡಲಿ ಕೋತಿ.
ಈಗ ಬೆಕ್ಕುಗಳಿಗೆ ಕೊನೆಗೆ ಏನ್ ಉಳಿಯುತ್ತೆ? ಸ್ವಲ್ಪ ಮಾತ್ರ ರೊಟ್ಟಿ ಉಳಿದಿರುತ್ತೆ ಅಲ್ವಾ? ಅವೇನ್ ಮಾಡ್ತವೆ? ಎಲ್ಲ ರೊಟ್ಟಿ ನೀನೇ ತಿಂದಪ್ಪ, ನಮಗೆ ಸಿಕ್ಕಿದ್ದೆ ಇಷ್ಟು ಅಂತ ಹೇಳ್ಬಿಟ್ಟು ಬೇಜಾರ್ ಮಾಡ್ಕೊಂಡು ಹೋಗ್ತವೆ. ಅದೇ ಇವು ಮುಂಚೆನೆ ಜಗಳ ಆಡ್ದಂಗ್ ತಿಂದಿದ್ರೆ ಎಲ್ಲರಿಗೂ ಬಹಳ ಸಿಗ್ತಾ ಇತ್ತು ಅಲ್ವಾ? ಅದಕ್ಕೆ ಅವೇನಂತ ಇವರಿಬ್ರು ಜಗಳ ಮಾಡೋದಕ್ಕೆ ಲಾಭ ಬಂದಿದ್ದೆ ಯಾರಿಗೆ?
ಬೆಕ್ಕು.
ಬೆಕ್ಕುಗಳು ಜಗಳ ಮಾಡಿದ್ಕೆ ಲಾಭ ಆಗಿದ್ದೆ ಯಾರಿಗೆ?
ಕೋತಿಗೆ.
ಕೋತಿಗೆ. ಅದಕ್ಕೆ ನೋಡ್ರಿ, ಈ ಕಥೆಯಿಂದ ನಿಮಗೆ ತಿಳಿಯೋದೇನು? ಇಬ್ಬರ ಜಗಳ ಮೂರನೆಯವನಿಗೆ ಲಾಭ. ಅದೇ ಬೆಕ್ಕುಗಳು ಜಗಳ ಮಾಡ್ಕೊಂಡಂಗೆ ಸಮನಾಗಿ ಹಂಚ್ಕೊಂಡಿದ್ರೆ ಸ್ವಲ್ಪ ಸಿಕ್ತಿತ್ತು. ಆದ್ರೆ ಜಗಳ ಮಾಡ್ಕೊಂಡಿದ್ರಿಂದ ಕೋತಿ ಏನ್ ಮಾಡ್ತು? ಆ ಕಡೆ ಜಾಸ್ತಿ ಇದೆ ಅಂತ ಒಂದ್ಸರಿ, ಈ ಕಡೆ ಜಾಸ್ತಿ ಇದೆ ಅಂತ ಒಂದ್ಸರಿ ತಿಂದು ತಿಂದು ಎಷ್ಟೋ ಮುಕ್ಕಾಲು ಭಾಗದ ರೊಟ್ಟಿ ತಿಂದೇ ಬಿಡ್ತು. ಸ್ವಲ್ಪ ಸ್ವಲ್ಪ ಮಾತ್ರ ಬೆಕ್ಕಿಗಳಿಗೆ ಕೊಟ್ಟಿತ್ತು ಅಲ್ವಾ? ಅದಕ್ಕೆ ನೀವೇನಾದ್ರೂ ಜಗಳ ಮಾಡ್ತೀರಾ?
ಜಗಳ ಮಾಡ್ತೀರಾ? ಹಾ, ಯಾವತ್ತು ಯಾರ ಜೊತೆಗೂ ಜಗಳ ಮಾಡಬೇಡ್ರಿ. ಸಮನಾಗಿ ಯಾವುದೇ ಆಗ್ಲಿ ಇದ್ದಿದ್ದನ್ನ ಅನುಸರಣೆ ಮಾಡ್ಕೊಂಡು ತಿನ್ಬೇಕು. ಅರ್ಥ ಆಯ್ತಾ? ಯಾವತ್ತು ಬೇರೆಯವ್ರ ಹತ್ರ ಜಗಳ ಮಾಡಬಾರ್ದು. ಕ್ಲಾಪ್ಸ್ ಹಾಕ್ರಿ ಎಲ್ಲ.